ಹಾಯ್ ಮಚಾಸ್ ಅಂಡ್ ಮಚೀಸ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ಸೊ ಏನು ಎಂಗೇಜ್ಮೆಂಟ್ ಆಯಿತು ಅದ್ರ ಬಗ್ಗೆ ಮಾತುಕತೆ ಇದೆ. ಸೊ ಮಾತುಕತೆಗೆ ಸಲುವಾಗಿ ನಾನು ಬಂದ್ಬಿಟ್ಟು ನನ್ನ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಅಜ್ಜಿ ಮನೆಗೆ ಹೋಗೋಣ ಬನ್ನಿ. ಮತ್ತು ಅಲ್ಲಿರುವಂಥ ಒಂದು ಮನೆ ನೇಚರ್ ಹೇಗಿದೆ ಅದ್ರ ಬಗ್ಗೆ ಎಲ್ಲ ನಿಮಗೆ ತೋರಿಸ್ತೀನಿ. ಬಟ್ ಮಾತುಕತೆದೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ. ಬಟ್ ಅಲ್ಲಿ ಮನೆ ಹೇಗಿದೆ ಅದ್ರ ಬಗ್ಗೆ ಎಲ್ಲ ನಿಮಗೆ ಈ ಒಂದು ಲಾಗ್ನಲ್ಲಿ ತೋರಿಸ್ತೀನಿ. ಓಕೆ, ನಾನು ಮಿಸ್ ಮಾಡಿದೆ ನೋಡಿ. ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ. ಮತ್ತು ಇನ್ನೂ ಏನಾದರೂ ನನ್ನ ಬಗ್ಗೆ ತಿಳ್ಕೊಬೇಕು ಅನ್ನೋದಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಕಮೆಂಟ್ ಮುಖಾಂತರವಾಗಿ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಲಾಗ್ಗೆ ಎಲ್ರಿಗೂ welcome, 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 welcome to my YouTube channel. Hi friends, ಇದು ಫನ್ ಫೋರ್ಟು. ಈ ಫನ್ ಫೋರ್ಟ್ ಬಗ್ಗೆ ಗೊತ್ತಿದೆಯಾ ಯಾರಿಗಾದ್ರು? ಇದ್ರ ಬಗ್ಗೆ ನೋಡಿದ್ದೀರಾ ಯಾರಾದರೂ? ಯಾಕಂದರೆ ಇಲ್ಲಿ ಒಂದು ಮೈಸೂರು ಬ್ಯಾಂಗ್ಳೂರು ರೋಡಲ್ಲಿರುವಂಥ ಈ ಕಡೆ ರಸ್ತೆ ಏನಂತ ಹೇಳಿದ್ರೆ ಮಂಡ್ಯ ಕಡೆಯಿಂದ ಶ್ರೀರಂಗಪಟ್ಟಣಕ್ಕೆ ಹೋಗುವಂಥ ರೂಟ್ ಇದು. ಯಾಕಂದರೆ ಮೈಸೂರು ಬಿಟ್ಟರೆ ನಾವು ಶ್ರೀರಂಗಪಟ್ಟಣಕ್ಕೆ ರೀಚ್ ಆಗ್ತೀವಲ್ಲ, ಸೊ ಆ ಪ್ಲೇಸಲ್ಲಿರುವಂಥ ಒಂದು ಜಾಗ ಇಲ್ಲಿ. ನಾನು ನೋಡಿದಾಗ ಒಂದು ಅನಿಸುತ್ತೆ ನನಗೇನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಫನ್ ಫೋರ್ಟ್ ಏನಪ್ಪ ಅಂತ ಹೇಳಿದ್ರೆ, ನಾನು ಚಿಕ್ಕದ್ರಲ್ಲಿದ್ದಾಗ, ನಾನೊಂದು ಚಿಕ್ಕದ್ರಲ್ಲಿ ಅಂದರೆ ಒಂದು 20 ವರ್ಷ, ಒಂದು 20 ವರ್ಷದ ಹುಡುಗ ಆಗಿದ್ದಾಗ ತುಂಬ ಒಂದು ಸತಿ ಇಲ್ಲಿಗೆಲ್ಲ ಬಂದು ಇದು ಮಾಡಿದ್ದೀನಿ. ಸೊ ಫನ್ ಫೋರ್ಟ್ ಇದನ್ನೆಲ್ಲ ನೋಡಿದ್ರೆ ತುಂಬಾ ಹೊಟ್ಟೆ ಉರಿಯುತ್ತೆ. ಎಷ್ಟು ಒಂದು 15 ವರ್ಷ ಆಯ್ತೇನೋ ಇದನ್ನು ಸ್ಟಾಪ್ ಮಾಡಿ. 15 ವರ್ಷದಿಂದ ಇದು ಹೀಗೆ ಬಿದ್ದಿದೆ. ಸೊ ಎಷ್ಟು ಇಲ್ಲ ಅಂತ ಹೇಳಿದ್ರು ಒಂದು ನೂರಾರು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಈ ಥರ ಆಗಿ ಈ ಥರ ವೇಸ್ಟಾಗಿ ನಿಂತ್ಕೊಂಡ್ಬಿಟ್ರೆ ಸೊ ಏನು ಮಾಡೋದು ಅಲ್ವಾ? ಖಂಡಿತ ಈ ಥರ ಇದು ಫನ್ ಫೋರ್ಟ್ ಬಗ್ಗೆ ಯಾರಾದ್ರು ಗೊತ್ತಿದ್ರೆ ಕಮೆಂಟಲ್ಲಿ ಹಾಕಿ. ಯಾರಾದರೂ ಫನ್ ಫೋರ್ಟ್ ನೋಡಿದ್ದೀನಿ, ಫನ್ ಫೋರ್ಟ್ ಬಗ್ಗೆ ಗೊತ್ತಿದ್ರೆ, ಯಾರಾದರೂ ಹೋಗಿದ್ರೆ ಆ ಜಾಗಕ್ಕೆ, ಈ ಜಾಗದಲ್ಲಿ ಏನಾದರೂ ಬಂದಿದ್ರೆ ಖಂಡಿತ ಒಂದು ಕಮೆಂಟ್ ಹಾಕಿ. ಖಂಡಿತ ತುಂಬ ಬೇಜಾರಾಗ್ತಾ ಇದೆ ನೋಡಿ ಹೇಗಿದೆ. ತುಂಬ ಗೇಮ್ಸ್ ಇತ್ತು, ಕೆಲವೊಂದೆಲ್ಲ ಈವೆಂಟ್ಸ್ ಇತ್ತು, ತುಂಬ ಒಂಥರ ಸಖತ್ತಾಗಿ ಮಾಡಿದರು ಮಾತ್ರ, ಚೆನ್ನಾಗಿತ್ತು. ಬಟ್ ಇದೆಲ್ಲ ನೋಡಿದಾಗ ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ಎಷ್ಟೋ ಒಂದು ಈ ಥರ ಇದ್ದಿದ್ದು ಇದ್ದಕ್ಕಿದ್ದಂಗೆ ಕಣ್ಮರೆ ಆಯಿತು, ಈ ಥರ ಸ್ಟಾಪ್ ಮಾಡಿಬಿಟ್ರು. ಏನು ಕೇಸ್ ಇದೆಯೋ ಗೊತ್ತಿಲ್ಲ ನನಗೆ. ಸೊ ನನಗಂತೂ ಈ ಥರ ಎಲ್ಲ ಈ ಮೈಸೂರು ಬೆಂಗಳೂರು ರೋಡಲ್ಲಿ ಓಡಾಡ್ಬೇಕಾರೆಲ್ಲ ತುಂಬ ಬೇಜಾರಾಗ್ತಾ ಇರುತ್ತೆ ಸರ್ವೇ ಸಾಮಾನ್ಯವಾಗಿ.
ಹಳ್ಳಿ ಹಾಡು ತಂದಾನನ, ಹಳ್ಳಿ ಪಾಡು ನನ, ನಮ್ಮೂರಿನಾಗ ನಮ್ಮ ಕೇರಿಯಾಗ. ಯಾಕೆಂದರೆ ಈ ಹಳ್ಳಿಯ ಸೊಬಗೇ ಒಂಥರ ರೀ. ನೋಡಿ ಹೇಗೆ ನಾಟಿ ಮಾಡ್ತಾ ಇದ್ದಾರಲ್ವಾ. ಸೊ it's a great. ಯಾಕಂದರೆ ನಾವು ಇದನ್ನೆಲ್ಲ ನೋಡೋಕ್ಕೆ ಎರಡು ಕಣ್ಣೇ ಸಾಲಲ್ಲ, ಇಷ್ಟು ಮನೋರಂಜನೆ ಆಗಿರುತ್ತೆ. ಸೊ ಆಮೇಲೆ ಅವರೊಂದು ಹಾಡು ಹೇಳ್ಕೊಂಡು ಮಾಡ್ತಾರೆ. ಸೊ ನಂಗೆ ತುಂಬ ಇಷ್ಟ ಆಯಿತು. ಬಟ್ ಅಲ್ಲಿ ಕೆಸ್ರಿಗೆ ಇಳಿಬೇಡ ಅಂತ ನಮ್ಮ ಆಂಟಿ ಎಲ್ಲ ಹೇಳ್ಬಿಟ್ರು. ಸೊ ಅದಕ್ಕೋಸ್ಕರ ತೋಟದ ಮನೆ ಹತ್ರ ಬಂದು ಎಲ್ಲ ಕಾಯ್ಕೊಂಡಿದ್ದಾರೆ. ಸೊ ನಾನಿಲ್ಲಿ ವೀಡಿಯೋ ಮಾಡ್ಕೊಂಡು ವೀಡಿಯೋ ಮಾಡ್ಕೊಂಡು ಕೂತಿದ್ದೀನಿ. ಎಲ್ಲರೂ ಮಾತುಕತೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಮಾತುಕತೆ ಎಲ್ಲ ಇದೆ. ಸೊ ಮಾತುಕತೆ ಎಲ್ಲ ಮುಗಿಸ್ಕೊಂಡು ಊಟ ಗೀಟ ಮಾಡಿಕೊಂಡು ಇವತ್ತೆಲ್ಲ ಹೊರಡಬೇಕು. ಬಟ್ ಹಳ್ಳಿಯ ಸೊಬಗನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಆ ಮಾತುಕತೆದೆಲ್ಲ ತೋರ್ಸೋಕ್ಕಾಗಲ್ಲ, ವೀಡಿಯೋ ಮಾಡಿದ್ರೆ ಕಯ್ಯ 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 ಅಂತ ಎಲ್ಲ ಕಿರ್ಚ್ಕೋತಾರೆ. ಸೊ ಎಲ್ಲ ಜಗಳಕ್ಕೆ ಬಿದ್ದುಬಿಡ್ತಾರೆ. <laughs> ಅದಕ್ಕೆ ಮಾತುಕತೆದೆಲ್ಲ ವೀಡಿಯೋ ಮಾಡಲ್ಲ. ಸೊ ಇಲ್ಲಿದು ಮಾತ್ರ ನೇಚರ್ ಹೇಗಿದೆ, ನೇಚರ್ ಬಗ್ಗೆ ತೋರಿಸ್ತಾ ಹೋಗ್ತೀನಿ. ಸೊ ನಮ್ಮ ಒಂದು ಎತ್ತಿನ ಗಾಡಿ ಹೇಗಿದೆ ನೋಡಿ, ಹೇಗಿದೆ ಎತ್ತಿನ ಗಾಡಿ. ನಿಮ್ಗೆ ಇಷ್ಟ ಆಯಿತಾ ಎತ್ತಿನ ಗಾಡಿ? ಒಂಥರ ಇದೊಂದು ಏನಂದರೆ ಕಬ್ಬು ಜಾಸ್ತಿ ಹೊರ್ತಾರೆ ಇದರಲ್ಲಿ, ಎತ್ತಿನ ಗಾಡೀಲಿ. ಸೊ ಹೇಗಿದೆ ನೋಡಿ ನಮ್ಮ ಹಳ್ಳಿ ಕಡೆ. ಯಾಕಂದರೆ ಎತ್ತಿನ ಗಾಡಿನೇ ತುಂಬ ಹಳೇ ಕಾಲದಿಂದನೂ ಇರುವಂಥ ಒಂದು ಇದು. ಬಟ್ ಮನೆ ನೋಡಿ ಹೇಗಿದೆ ಮನೆ, ಹಳ್ಳಿ ಮನೆ, ಹಳ್ಳಿಯ ಮನೆ ಹೇಗಿದೆ ಮತ್ತು ಗಿಡ ಎಲ್ಲ ಹೇಗೆ ಹಾಕಿದ್ದಾರೆ ನಿಮಗೆ ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತುಂಬ ಚೆನ್ನಾಗಿದೆ. ಸಿಕ್ಕಾಪಟ್ಟೆ ಗಿಡಗಳಿದೆ. ಸೊ ನೋಡಿ ಎಲ್ಲರೂ.
ಏ.
ಏ, ಇಲ್ಲಿ ನೋಡಲಿ.
ಇಲ್ಲಿ.
ಅಲ್ಲೂ ಇಲ್ವಾ ವಿಲೇಜಲ್ಲಿ?
ಗಿಡ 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 ಕಿತ್ಕೋಬೇಕು.
ಗಿಡ ಎಲ್ಲ ಕಿತ್ಕೊಬಿಡು, ಎಲೆ ಕಿತ್ಕೊಬೇಡ, ಗಿಡನೇ ಕಿತ್ಕೊಬಿಟ್ಟಾಳಂತೆ.
ಹ್ಞೂ, ಬಾ. ಖಂಡಿತವಾಗ್ಲೂ ನೋಡಿದ್ರಲ್ಲ ಹೇಗಿತ್ತು ಈ ನನ್ನ ಇವತ್ತಿನ ಸಿಂಪಲ್ ವಿಡಿಯೋ? ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕು, ಕಮೆಂಟು, ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಆ ತಾಯಿ ಚಾಮುಂಡೇಶ್ವರಿ ಕಾಪಾಡಲಿ. ಮತ್ತು ನನ್ನ ತಮ್ಮನ್ನ ಮದುವೆಗೆ ಖಂಡಿತವಾಗ್ಲೂ ಎಲ್ರಿಗೂ ಇನ್ವಿಟೇಷನ್ನ ಹಾಕ್ತೀನಿ, ಖಂಡಿತ ಮಿಸ್ ಮಾಡದೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ.